ನಮಸ್ಕಾರ, ಜೈ ಶ್ರೀರಾಮ್. ಇವತ್ತ 2020ರ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದಿರೋದ್ರಿಂದ ಬಹಳ ಕನ್ಫ್ಯೂಸ್ ಆಗ್ಬಿಟ್ಟು, ಎಂತ ಕನ್ಫ್ಯೂಸ್ ಅಪ್ಪ ಅಂದ್ರೆ ಯಾರಿಗೆ ಹೋಗಿ ಹಾಕ್ಬೇಕು, ಯಾರಿಗೆ ಚುನಾವಣೆ ಒಳಗೆ ನಿಂದಿರ್ಸ್ಬೇಕು, ಯಾವ ವ್ಯಕ್ತಿ ಚಲೋ ಅದಾನ ಏನೂ ಗೊತ್ತಾಗವಲ್ತ. ಒಬ್ಬ ರೊಕ್ಕ ಕೊಡಕತ್ತಾನ, ಒಬ್ಬ ಚಿಕನ್ ಕೊಡತ್ತಾನ, ಒಬ್ಬ ರಕ್ತ ಸಂಬಂಧಿ ಅದಾನ, ಒಬ್ಬ ಬಾಜು ಮನೆಯವನೇ ಅದಾನ, ಎಲ್ಲಾರು ಅದಾರ. ಅವ ಇನ್ನೊಬ್ಬ ಯಾವ ಕಾಸ್ಟ್ ಅದಾನ, ಇನ್ನೊಬ್ಬ ಈ ಕಾಸ್ಟ್ ಅದಾನ, ಎಲ್ಲಾದ್ರೊಳಗೆ ಕನ್ಫ್ಯೂಸ್ ಆಗಿ ಕೂತ್ಬಿಟ್ಟಿವಿ. ಯಾರಿಗೆ ಏನ್ ಮಾಡ್ಬೇಕು, ಯಾರಿಗೆ ಆ ಸ್ಥಾನ ಕೊಡ್ಬೇಕು ಅನ್ನೋದು ಬಹಳ ಕನ್ಫ್ಯೂಸ್ ಆಗಿ ಕೂತ್ಬಿಟ್ಟಿವಿ. ಹೌದಿಲ್ಲ ರೀ? ಅಲ್ಲ, ಇಷ್ಟು ದಿನ ನಮ್ಮ ಗ್ರಾಮ ಪಂಚಾಯತಿ ಒಳಗ್ನು ಕೂಡ 5-5 ವರ್ಷ ನಾವು ಎಲ್ಲರಿಗೂ ಕೂಡ ಏನ್ ಮಾಡ್ಬಿಟ್ಟಿದೀವಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಡಿ ಸದಸ್ಯರು ಮಾಡಿನೂ ಕೂಡ ಮುಂದ್ ಕಳಿಸಿದ್ವಿ. ನಮ್ಮ ಬಾಜು ಇದ್ದವರಿಗೆ ಯಾವತ್ತಾದ್ರೂ ನಿಮಗೆ ಇಷ್ಟು ದಿನ ಆಯ್ತು, ನೀವು ಇಷ್ಟು ಹುಟ್ಟಿ ಇಷ್ಟು ದಿನ ಆಯ್ತು, ಯಾವತ್ತಾದ್ರೂ ನೀವು ಗ್ರಾಮ ಪಂಚಾಯತಿಯಿಂದ ಏನಾದ್ರೂ ಸೌಲಭ್ಯ ತಗೊಂಡಿರಿ? ಬಂದಿದೆ ನಿಮ್ಮ ಮನೆಗೆ ಏನಾದ್ರೂ ಗ್ರಾಮ ಪಂಚಾಯತಿಯಿಂದ ಸೌಲಭ್ಯ ಬಂದು ಕೊಟ್ಟಿದಾರಾ? ಅಥವಾ ಅದು ಹೋಗ್ಲಿ ಬಿಡ್ರಪ್ಪ, ಈಗ ನಿಂದ್ರಾಕತ್ತಾರಲ್ಲ ನಿಮ್ಮ ಊರೊಳಗ, ನಿಮ್ ಬಾಜು ನಿಮ್ಮ ಅಣ್ಣ ತಮ್ಮ ಯಾರೋ ಯಾರೋ ಬಹಳ ಮಂದಿ ನಿಂದ್ರತ್ತಾರ. ಯಾರಾದ್ರೂ ಬಂದ್ ನಿಮ್ಮ ಮನೆ ಮುಂದೆ ಅಣ್ಣಾರ ಅಕ್ಕ ನಾನು ನಿನಗೆ ಇಂಥ ಕೆಲಸ ಮಾಡಿ ಕೊಡ್ತೀನಿ, ನಮ್ಮ ಏರಿಯಾಕ್ಕಿಂತ ಕೆಲಸ ಮಾಡ್ತೀನಿ ಅಂತ ಹೇಳಿದಾರ? ಒಬ್ರ್ಯಾರು ಹೇಳ್ಯಾರ? ಯಾರು ಹೇಳೋದಿಲ್ಲ. ಯಾಕಂದ್ರೆ ಅವ್ರಿಗೆ ಕನಸೇ ಇಲ್ಲ. ನಮ್ಮ ಊರನ್ನ ಉದ್ಧಾರ ಮಾಡಬೇಕು, ಬಂದಿರ್ತಕ್ಕಂಥ ಅನುದಾನ ನಮ್ಮ ಊರಿಗೆ ಆಗಿ ನಾನು ಏನ್ ಮಾಡ್ಬೇಕ, ಕೆಲಸವನ್ನ ಮಾಡ್ಬೇಕನ್ನೋ ಅವನಿಗೆ ಕನಸೇ ಇಲ್ಲ ಅಂದ್ರ ಅವ ಏನ್ ನಮ್ ಕೆಲಸ ಮಾಡ್ತಾನ್ರ? ಅದಕ್ಕೋಸ್ಕರ ಯಾವ ವ್ಯಕ್ತಿ ಕನಸು ಕಾಣಕತ್ತಾನ, ಯಾವ ವ್ಯಕ್ತಿ ನಮ್ಮ ಕೆಲ್ಸಗೋಸ್ಕರ, ಯಾವ ವ್ಯಕ್ತಿ ನಮ್ಮ ಗ್ರಾಮಕ್ಕಾಗಿ ತನ್ನ ಜೀವನವನ್ನ ಮುಡುಪಾಗಿಟ್ಟು ಕೆಲಸ ಮಾಡ್ತಾನ, ಅಂತ ವ್ಯಕ್ತಿನ ನಾವು ಚುನಾವಣೆ ಒಳಗ ಆಯ್ಕೆ ಮಾಡ್ಬೇಕು ಗೆಳೆಯರೆ. ಇಷ್ಟು ದಿನ 70 ವರ್ಷದಿಂದ ಸುಮ್ನೆ ಹೋಟ್ ಹಾಕೊಂಡು ಸುಮ್ನೆ ಹೋಟ್ ಹಾಕೊಂಡು ಬರ್ತಾ ಇದೀವಿ, ಆದ್ರೂ ಏನೂ ಆಗಿಲ್ಲ. ಆಗ್ಯದ? ಆಗಿದೆ ಏನ್ರಿ? ಆಗಿದೆ ಅಂದ್ರೆ ನನಗೆ ಹೇಳ್ಕೊಡ್ಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಂದಾಗ ಇದು ಅತ್ಯಂತ ದೊಡ್ಡ ಎಲೆಕ್ಷನ್. ಯಾವ ML election, ಯಾವ ಮಂತ್ರಿ ಎಲೆಕ್ಷನ್ ಗಿಂತಲೂ ದೊಡ್ಡ ಎಲೆಕ್ಷನ್ ಇದು. ಯಾಕಪ್ಪ ಅಂದ್ರೆ ಬರ್ತಕ್ಕಂತ ಅನುದಾನ, ಬರ್ತಕ್ಕಂತ ಕೋಟಿಗಟ್ಟಲೆ ಅಮೌಂಟ್ ಬರೋದೆಲ್ಲಿ ಗ್ರಾಮ ಪಂಚಾಯತಿಗೆ ಬಂದ್ಬೀಳ್ತದೆ, ಯಾರ ಕೈಯಾಗನು ಹೋಗುದಿಲ್ಲ ಅಮೌಂಟ್. ಯಾಕೆ ಗ್ರಾಮ ಪಂಚಾಯತಿ ಕೊಟ್ರಪ್ಪ ಅಂದ್ರ ಈ ಗ್ರಾಮಗಳು ಸುಸಜ್ಜಿತವಾಗಿ ವ್ಯವಸ್ಥೆ ಆಗಿ ರೆಡಿ ಆಗ್ಲಿ, ಉದ್ಧಾರ ಆಗ್ಲಿ, ಗ್ರಾಮಗಳೆಲ್ಲ ದೊಡ್ಡ ದೊಡ್ಡ ಸಿಟಿ ಆಗಿ ಕನ್ವರ್ಟ್ ಆಗ್ಲಿ ಅಂತ ಆ ಆಸೆ ಇಟ್ಕೊಂಡು ಅಲ್ಲಿಂದ ದುಡ್ಡು ಕಳ್ಸೋದ್ರನ್ನ ನಾವೇನ್ ಮಾಡ್ತೀವಿ, ನಮ್ಮ ಊರು ಒಳಗಡೆ ಒಬ್ಬ ಇರ್ತಕ್ಕಂಥ ವ್ಯಕ್ತಿನ, ಒಬ್ಬ ಇರ್ತಕ್ಕಂಥ ಒಬ್ಬ ಚಲೋ ವ್ಯಕ್ತಿನ ನಾವೇನ್ ಮಾಡ್ಬೇಕಾಗ್ತದ, ಆರ್ಸಿ ನಮಗೋಸ್ಕರ ದುಡಿಯಂತ ವ್ಯಕ್ತಿನ ನಾವೇನ್ ಮಾಡ್ಬೇಕ, ಆ ಸ್ಥಾನವನ್ನ ಅವನಿಗೆ ಅಲಂಕರಿಸ್ಲಿಕ್ಕೆ ಬಿಡ್ಬೇಕು. ಅದನ್ ಬಿಟ್ಟು ಗುಟ್ಕಾ ತಿಂದೆ, ಸ್ಟಾರ್ ತಿಂದೆ, ದಾರು ಕುಡ್ದೆ ಅಂತೇಳಿ ಬಸ್ ಸ್ಟ್ಯಾಂಡ್ ಒಳಗೆ ಡಿಸ್ಕೋ ಡ್ಯಾನ್ಸ್ ಮಾಡಿದ್ರೆ ಆಗಲ್ಲ. ಯಾವಾದ್ರೂ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಿಮಗೆ ಬಂದ್ ಕೇಸಿ ಪೈಖಾನೆ ಕಟ್ ಕೊಟ್ಟ ನಾನು? ಎಷ್ಟು ಜನ ಆಯ್ತು, ಎಷ್ಟು ಊರದಾವ ಈಗಿನ ಕಾಲದೊಳಗೆ ರೋಡ್ ಮೇಲೆ ಹೋಗಿ ಸಂಡಾಸ್ ಮಾಡ್ತಾರೆ ಇನ್ನೂ ತನ ಹೆಣ್ಮಕ್ಳು. ನಿಮ್ಮದೇ ಬಿಳಿ ಬಟ್ಟೆ ಹಾಕೊಂಡು ಚಸ್ಮಾ ಹಾಕೊಂಡು ಕಾರ್ ಒಳಗೆ ತಿರುಗಾಡ್ತಿರಲ್ಲ, ನಾ ML ಇದ್ದೀನಿ, ನಾ ಗ್ರಾಮ ಪಂಚಾಯತಿ ಸದಸ್ಯ ಇದ್ದೇನೆ ಅಂತೇಳಿ ನಿಮ್ಮ ಸದಸ್ಯಗಳೇ ನಿಮ್ಮ ಮನೆ ಹೆಣ್ಮಕ್ಳೇ ರೋಡ್ ಮೇಲೆ ಸಂಡಾಸ್ ಮಾಡ್ತಾರೆ. ಎಲ್ಲಿಟ್ಟಿರಿ ಬುದ್ಧಿ? ನೀವೇನು ಊರನವ್ರಿಗೆ ಪಂಚಾಯತಿ ಒಳಗ ಊರನವ್ರಿಗೆ ಪೈಖಾನೆ ಕಟ್ಟಿ ಕೊಡ್ತೀರಿ? ಹೌದಪ್ಪ, 14,000 ರೂಪಾಯಿ ಸರ್ಕಾರ ಕೊಡ್ತದ ಪೈಖಾನೆ ಕಟ್ಲಿ. ಯಾವ ಮನೆಗೆ ಹೋಗಿ ನಿಂತು ಪೈಖಾನೆ ಕಟ್ಸಿದ್ರಿ ನೀವು?
ಯಾರ ಮನೆಗೆ ಹೋಗಿ ಕಟ್ಸಿದ್ರಿ? ಹೇಳ್ತೀರಿ ಪೈಖಾನೆ ಕಟ್ಲಿಕ್ಕೆ ರೊಕ್ಕ ಕೊಡ್ತಾರ ಕಟ್ಕೋಬೇಕಂತ. ಹೌದಪ್ಪ, ಒಂದೊಂದೇ ರೂಮ್ ಒಳಗೆ ವಾಸನೆ ಮಾಡತ್ತಾರ, ಒಂದೊಂದೇ ರೂಮ್ ಒಳಗೆ ಅದಾರ ಈಗಿನ ಜನ, ಅವ್ರಿಗೆ ಜಾಗನೇ ಇಲ್ಲ ಪೈಖಾನೆ ಕಟ್ಲಿ. ಅವರೆಲ್ಲಿ ಹೋಗ್ಬೇಕು? ನಿಮ್ಮ ಮನ್ಯಾಗ ಬಂದು ಸಂಡಾಸ್ ಮಾಡ್ಬೇಕೇನ? ಎಲ್ಲಿ ಮಾಡ್ಬೇಕು? ಸಾರ್ವಜನಿಕ ಪೈಖಾನೆ ಕಟ್ಬೇಕು, ರೋಡ್ ಮೇಲೆ ಸಂಡಾಸ್ ಮಾಡೋಕಂತ ಹೆಣ್ಮಕ್ಳನ್ನ ಬಿಡಿಸ್ಬೇಕು. ಇವೆಲ್ಲ ಕೆಲಸ ಯಾರು ಮಾಡ್ತಾರೆ ಅಣ್ಣ? ನಾವು ವಿಚಾರ ಮಾಡ್ಬೇಕು. ಅಕ್ಕಾರ, ನಿಮಗೆ ಈ ಟೈಮ್ ಬಂದದ, ಒಟ್ಟ ವೇಸ್ಟ್ ಮಾಡ್ಲಾರ್ದೇನೆ ಈ ಬಟ್ ಒಳಗ ಅಡ್ಗಿರ್ತಕ್ಕಂಥ ನಮ್ಮ ಹಳ್ಳಿಯ ಭವಿಷ್ಯವನ್ನ ಉದ್ಧಾರ ಮಾಡ್ಬೇಕು ಆಗಿತ್ತು ಅಂದ್ರೆ ಒಬ್ಬ ಒಳ್ಳೆ ವ್ಯಕ್ತಿನ, ಒಬ್ಬ ನಮ್ಮ ಸೇವೆಗಾಗಿ ದುಡಿಯುವಂತ ವ್ಯಕ್ತಿನ ಏನ್ ಮಾಡ್ಬೇಕು ನಾವು? ಪಂಚಾಯತಿ ಒಳಗ ಅವನಿಗೆ ಹೋಟಾಗಿ ಆರಿಸ್ತರ್ಬೇಕಾಗ್ತದ್ರಿ. ಹೌದಲ್ಲ? ನಾ ಹೇಳೋದ್ರೊಳಗೆ ಸತ್ಯ ಅದ ಇಲ್ಲ? ಹೌದಿಲ್ಲ ರೀ? ನಾ ಏನ್ ಹೇಳತ್ತೀನಪ್ಪ ಅಂದ್ರ, ದಯವಿಟ್ಟು ಯಾರ ಕಡೆನೂ 1 ರೂಪಾಯಿ ತಗೊಳ್ಳಾರ್ದೇನೆ, ಯಾರ ಕಡೆನೂ ಚಿಕನ್ ಮಟನ್ ಸ್ಟಾರ್ ಗುಟ್ಕ ಏನು ತಿನ್ಲಾರ್ದೆ ಹೋಟ್ ಮಾಡ್ರಲ್ಲ, ಒಂದು ಸಾಕ್ಷಿ ಆತ್ಮ ಸಾಕ್ಷಿಯಾಗಿ ಮಾಡ್ಬೇಕು. ಯಾಕೆ ಮಾರ್ಕೋತೀರಿ ನಿಮ್ ಹೋಟ 100 ರೂಪಾಯಿ 20 ರೂಪಾಯಿ ಸಂಬಂಧ? ಏನ್ ಕಮ್ಮದ ನಿಮಗ? 10 ಮಂದಿಗೆ ಊಟ ಹಾಕ್ತೀವಿ ನಾವು ಮನಿ ಒಳಗ, ಅಂತದ್ರೊಳಗೆ ಯಾರೋ ಒಬ್ಬ ದಾರು ಕುಡಿಸ್ತಾನಂತೇಳಿ ಅವನಿಂದ ಹೋಗ್ಬಿಡ್ತೀವಲ್ಲ, ನಮ್ಮೂರ್ ಎಲ್ಲಿ ಹೋಗ್ತದ? ನಮ್ಮ ಗ್ರಾಮ ಹೆಂಗ್ ಸ್ವಚ್ಛ ಆಗ್ತದ? ಈ ಕೊರೋನಾದೊಳಗೆ ಯಾರಿಗಾದ್ರೂ ನಿಮ್ಮ ಮೆಂಬರ್ ಬಂದ 1 ಕಿಲೋ ಅಕ್ಕಿ ಕೊಟ್ಟಾನೆ ನಿಮಗ್? ಇಷ್ಟು ದಿನ ನಾವು 5 ವರ್ಷ ಅವನ ಕೈಯಾಗ ನಾವು ನಮ್ಮ ಗ್ರಾಮ ಪಂಚಾಯತಿನ ಅವನಿಗೆ ಕೊಟ್ಬಿಟ್ಟಿವಿ. ಯಾವತ್ತಾದ್ರೂ 1 ಕಿಲೋ ಎಣ್ಣೆ, 1 ಕಿಲೋ ಬಿಡ್ರಿ, 1 ಕಪ್ ಗ್ಲಾಸ್, 1 ಕಪ್ ಚಾಯ್ ಕೊಟ್ಟಾನ ನಿಮ್ ಗ್ರಾಮ ಪಂಚಾಯತಿ ಸದಸ್ಯ ಬಂದು ಕೊರೋನಾದೊಳಗೆ ಕೊಟ್ಟಾರ? ಕೊಡೋದಿಲ್ಲ. ಯಾಕಂದ್ರ ಅವನಿಗೆ ಅದರ ಅವಶ್ಯಕತೆನೇ ಇಲ್ಲ. ಹೋಟಿದ್ದಾಗ ಮಾತ್ರ ಕಾಲ್ ಬೀಳಿತಾನ, ಹೋಟ ಆದ್ಮೇಲೆ ನೀ ಯಾರಪ್ಪ ಅಂತ ಕೇಳೋ ಜನ ಅದಾರ. ಅದಕ್ಕೋಸ್ಕರ ನಾವು ಕೂಡ ಕನ್ಫ್ಯೂಸ್ ಇದ್ದೀವಿ. ಅದಕ್ಕಾಗಿ ನಿಮ್ಮ ಗ್ರಾಮದೊಳಗಡೆ ನಿಮ್ಮ ಏರಿಯಾದೊಳಗೆ ಮೀಟಿಂಗ್ ಮಾಡ್ಕೋರಿ. ನನ್ನ ಊರಿಗೆ ಏನಾಗ್ಬೇಕಾಗ್ಯದ, ನನ್ನ ಏರಿಯಾದೊಳಗೆ ಏನ್ ಮಾಡಿಸ್ಕೋಬೇಕಾಗ್ಯದ ಕರೀರಿ. ಕರೆದ ಕೇಶಿಂದ್ರ ಅಂತ ಅವ್ನಿಗೆ ಹೋಟ್ ಹಾಕ್ಬೇಕಾ? ನಾಳೆ ಎದಿ ಮೇಲೆ ನಂಗಿ ಹಿಡ್ದ ಕೇಳ್ಬೇಕಾಗ್ತದ. ಕೇಳ್ಬೇಕ ಅವನಿಗೆ, ಎದಿ ಮೇಲೆ ನಂಗಿ ಹಿಡ್ದ ನಮ್ಮ ಓಣಿ ಒಳಗೆ ಏನ್ ಕೆಲಸ ಬಂದದ, ಏನ್ ಅನುದಾನ ಬಂದದ ಅನ್ನೋದು ನಮ್ಗ ಗೊತ್ತಾಗ್ಬೇಕ. ಪಂಚಾಯತಿ ಒಳಗ್ ಬಾಕ್ಲ ಹಾಕೊಂಡು ಮೀಟಿಂಗ್ ಮಾಡಿ ನಾವು ಕ್ರಿಯಾ ಯೋಜನೆ ಮಾಡಿ ಅಂತೇಳಿ ಬಿಲ್ಡಪ್ ಕೊಡೋದಲ್ಲ. ಪಂಚಾಯತಿ ಒಳಗೆ ಏನ್ ಮಾಡಕತ್ತಿಲ್ಲ ಅದು ಜನರಿಗೆ ಗೊತ್ತಾಗ್ಬೇಕು. ಇದು ಕ್ರಿಯಾ ಯೋಜನೆ. ಇದಕ್ಕಂತಾರ ಬಾಕ್ಲ ಹಾಕೊಂಡು ಕೆಲಸ ಮಾಡಿದ್ರಲ್ಲ, ಬಾಕ್ಲ ಓಪನ್ ಮಾಡಿ ಒಳಗೆ ಏನ್ ನಡಕತ್ತದ ಅದು ಜನರಿಗೆ ಗೊತ್ತಾಗ್ಬೇಕು. ಗೊತ್ತಾಗ್ಬೇಕಾಗಿತ್ತು ಅಂದ್ರೆ ಅಲ್ಲಿ ಅಂತ ವ್ಯಕ್ತಿ ಇರ್ಬೇಕ, ಅಂದ್ರೆ ನಮ್ ಕೆಲಸ ಆಗ್ತಾವ. ಇಲ್ಲ ಅಂದ್ರೆ ಹೆಂಗ್ ಬಂದೀವಿ ಹಂಗೆ ಹೋಗ್ಬೇಕ. ನಮ್ ಬರುವಂತ ಹಿಂದಿನ ಪೀಳಿಗೆಯವರು ಕೂಡ ಏನ್ ಮಾಡ್ತಾರ, ನಮ್ಮಂಗೆ ಹೋಗ್ಬಿಡ್ತಾರ. ದಯವಿಟ್ಟು ಈಗ ಇನ್ನೂ 2-3 ದಿನ ಟೈಮ್ ಅದ, ವಿಚಾರ ಮಾಡ್ಕೋರಿ ಸ್ವಲ್ಪ. ನಿಮ್ ಮನೆಯಲ್ಲೇ ಕೂಡ ನಾವು ಏನೋ ಇಲ್ಲಿ ಜಸ್ಟ್ ರೀ ಒಂದ್ ಬಟ್ಟೆ ತಗೊಳಕ್ ಹೋಗ್ತೀವಿ, ಒಂದ್ ಚಡ್ಡಿ ತಗೊಳಕ್ ಹೋದ್ರೆ 18 ಅಂಗಡಿ ತಿರುಗಾಡಿ ಬರ್ತೀವಿ. ಏ ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತೇಳಿ ಬ್ರ್ಯಾಂಡ್ ಹುಡುಕ್ತಿವಿ. ಇದ್ರೊಳಗೆ ಯಾಕೆ ಬ್ರ್ಯಾಂಡ್ ಮಿಸ್ ಮಾಡ್ತೀರಿ ನೀವು? ಇದ್ರೊಳಗೆ ಬ್ರ್ಯಾಂಡ್ ಅನ್ನೋದು ಯೋಚನೆ ಬರೋದಿಲ್ವಾ ನಿಮ್ಗೆ? ಒಂದ್ ಕಾಚ ತಗೋಬೇಕಂದ್ರ ಆ ಕಂಪನಿ ಈ ಕಂಪನಿ. ಇದು ನಮ್ಮ ಊರದ ಊರಿನ ಜನ ನಮಗಾಗಿ ಬರ್ತಕ್ಕಂಥ ಅನುದಾನ, ನಮಗಾಗಿ ಬರ್ತಕ್ಕಂಥ ಊರು ಸ್ವಚ್ಛ ಆಗ್ಲಿ ಅಂತೇಳಿ ಎಲ್ಲಿ ಡಸ್ಟ್ಬಿನ್ ಅದಾವ, ಎಲ್ಲಿ ಪೈಖಾನೆ ಇದಾವ, ಎಲ್ಲಿ ಶೌಚಾಲಯ ಇದೆ, ಯಾರು ಗ್ರಂಥಾಲಯ ಕಟ್ಟಿದಾರೆ, ಎಲ್ಲಿ ಲೈಬ್ರರಿ ಅದ, ಏನದ? ಏನು ಇಲ್ಲ. ಬರ್ತಕ್ಕಂಥ ಅಮೌಂಟ್ ಬಾರ್ಗಿ ತಗೊಂಡು ಬಾರ್ಸ್ಕೊಂಡು ಹೋಗಕತ್ತಾರ. ಅಂತವ್ರಿಗೆ ಯಾಕೆ ಓಟ್ ಹಾಕ್ಬೇಕು ನಾವು?
ಅಂತವ್ರು ಯಾಕೆ ಬಿಟ್ಟು ಕೊಡ್ತೀರಿ ನಿಮ್ ಓಟ? ಅಮೂಲ್ಯವಾದ ಮತವನ್ನ ಅಮೂಲ್ಯವಾದ ವ್ಯಕ್ತಿಗೆ ಓಟ್ ಹಾಕ್ಬೇಕಂದ್ರೆ ಅದಕ್ಕೆ ವ್ಯಾಲ್ಯೂ ಇರ್ತದೆ, ಹೌದಿಲ್ಲ ರೀ? ಅದಕ್ಕೋಸ್ಕರ ದಯವಿಟ್ಟು ಗೆಳೆಯರೇ, ನನಗೂ ಕೂಡ ಟೈಮ್ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಫಾಲೋ ಮಾಡ್ರಿ. ಒಳ್ಳೆ ವ್ಯಕ್ತಿನ ಚುನಾವಣೆ ಆಯ್ಸ್ಕೊಂಬರ್ರಿ. ಜಾತಿ ಧರ್ಮ ಇದು ಯಾವ್ದು ಇಂಪಾರ್ಟೆಂಟ್ ಅಲ್ಲ, ವ್ಯಕ್ತಿ ಇಂಪಾರ್ಟೆಂಟ್ ಇರ್ತಾನ. ಅದಕ್ಕೋಸ್ಕರ ಒಳ್ಳೆ ವ್ಯಕ್ತಿನ ಚುನಾವಣೆ ಒಳಗ ಯಾರ ಕೈಲೇನು 1 ರೂಪಾಯಿ ತಗೊಳ್ಳಾರ್ದೇನೆ ಆ ವ್ಯಕ್ತಿನ ಆರಿಸಿ ತರಬೇಕು. ಓಕೆ, ಇಷ್ಟೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.